ಸ್ನೇಹಿತರೆ, ಶ್ರೀ ಅಖಿಲ ಹವ್ಯಕ ಮಹಾಸಭಾ ಬೆಂಗಳೂರು ಇವರು ನಡೆಸಿದ ಪ್ರತಿಬಿಂಬ ಕಾರ್ಯಕ್ರಮದಲ್ಲಿ ಅನೇಕ ರೀತಿಯ ಸ್ಪರ್ಧೆಗಳು ಇದ್ದವು. ಅದರಲ್ಲಿ ಆರತಿ ತಟ್ಟೆ ಸ್ಪರ್ಧೆ, ತಂಬುಳಿ ಸ್ಪರ್ಧೆ ಇತ್ಯಾದಿಗಳೆಲ್ಲ ಇದ್ದಾವಾಗ ಗೆಳತಿಯರೆಲ್ಲ ಸೇರಿ, ನೀ ಯಾವ ತಂಬುಳಿ ತಗೊಬಂದೆ, ನಾ ಪೇರ್ಲೆ ಪುಡಿ ತಂಬುಳಿ ತಂದೆ, ನಾ ಅರ್ಶಿಣ ತಂಬುಳಿ ಮಾಡಿದ್ದೆ, ಹೀಗೆ ಮಾತಾಡ್ಕೋತಾ ಒಬ್ಬರಿಗೊಬ್ಬರು ಪ್ರೀತಿಯಿಂದ ಭೇಟಿಯಾಗುವ ಈ ಸಂದರ್ಭವನ್ನು ನೋಡೋಣ ಬನ್ನಿ.
ಜನ ಸುಮಾರು ಜನರಿಗೆ ಸಣ್ಣಿದ್ದಾಗ ನೋಡಿದಂಥ ಕಾಳಿದು ಮಂಜಟ್ಟೆ ಬೀಜ ಮತ್ತು ಗುಲ್ಗಂಜಿ ಕಾಳು.
ಗುಲ್ಗಂಜಿ ಕಾಳು, ಗುಲ್ಗಂಜಿ,
ಹ್ಞೂ ಅದೆಲ್ಲ ಈಗ ಮ ನಾವೆಲ್ಲ ಸಣ್ಣದಿದ್ದಾಗ ನೋಡೋದು.
ಮಗೆ ಬೀಜ.
ಹಾಂ, ಲಲಿತಕ್ಕ, ಇದು ರಂಗೋಲಿ ತಟ್ಟೆ, ಆರತಿ ತಟ್ಟೆ ಮಾಡಿದ್ದೆ ಅಲ್ಲ, ಅದಕ್ಕೆ ಏನೇನು ಉಪಯೋಗಿಸಿದ್ದೆ?
ಹಾಂ, ಹೌದು. ಅದಕ್ಕೆ ಸಬ್ಬಕ್ಕಿ, ಗೋಧಿ, ಹೆಸರುಕಾಳು, ಮಡಿಕೆ ಕಾಳು, ಉದ್ದಿನ ಕಾಳು, ಮಸೂರ ದಾಲು, ಹೆಸರುಬೇಳೆ ಇಷ್ಟು ಉಪಯೋಗಿಸಿದ್ದಿ.
ಹ್ಞೂ
ಕಡೆಗೆ ಎರಡು ಹಣತೆ.
ಹಣತೆ ಹಣತೆಗೆ ಸಬ್ಬಕ್ಕಿಯಿಂದ ಸಾಬಕ್ಕಿಯಿಂದ ಇದು ಮಾಡಿದ್ದು.
ಹಾಂ, ಹೌದು.
ಮಸೂರಿ ದಾಳಿದ ಮದ್ದಲ್ಲಿ ಹಾಕೋದು.
ಹಾಂ, ಅದೇ ಹೌದು.
ಹ್ಞೂ ಇಲ್ಲಿತ್ತು.
ಹ್ಞೂ.
ಸರಿ.
ಸೌತೆಕಾಯಿ ಬೀಜ.
ಕರ್ಬೂಜದ ಬೀಜ.
ಹೀಗೆ ಒಂದೆಡೆ ಆರತಿ ತಟ್ಟೆಯನ್ನು ಜೋಡಿಸಿಟ್ಟರೆ ಇನ್ನೊಂದೆಡೆ ತಂಬುಳಿಗಾಗಿ ಇಟ್ಟಿದ್ದು ಮತ್ತು ಮಕ್ಕಳಿಗೆಲ್ಲ ಭಗವದ್ಗೀತೆ ಇತ್ಯಾದಿಗಳ ಸ್ಪರ್ಧೆಗಳು ನಡೆಯುತ್ತಿದ್ದವು. ಈ ಹವ್ಯಕ ವಿಶೇಷದ ತಂಬುಳಿ ಸ್ಪರ್ಧೆಯಲ್ಲಿ ನಾನು ನೆಲಮಾವಿನ ಸೊಪ್ಪಿನ ತಂಬುಳಿಯನ್ನು ಮಾಡಿದ್ದೆ. ಅದನ್ನು ಸಹ ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ. ಗೆಳತಿಯರೆಲ್ಲ ಇನ್ನು ಯಾವ್ಯಾವ ತಂಬುಳಿಗಳನ್ನು ತಂದಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಹಾ, ಯಾವ ತಂಬುಳಿ?
ಇದು ಪೆರ್ಲೆ ಕುಡಿ ತಂಬುಳಿ.
ಎಂತ ತಂಬುಳಿ?
ಶ್ರೀಗಂಧದ ಕುಡಿ ತಂಬಳಿ. ಇದು ದೊಡ್ಡಪತ್ರೆ ತಂಬಳಿ. ಸಾಂಬಾರ್ ಸೊಪ್ಪು ಹೇಳ್ತಾ ನಮ್ಮ ಬದಿಗೆ.
ಹಾ. ಎಂತ್ರದ್ದು?
ಒಂದು ಕನ್ನಡ, ಒಂದು ಇಂಗ್ಲಿಷ್.
ಅದು ಇಲ್ಲಿ ನೋಡಿ, ಈಗ ನಾನು ನೆಲ್ಮಾನ್ ಸೊಪ್ಪಿನ ತಂಬುಳಿ ತಂದೆ ಹೇಳಿ ಇಲ್ಲಿದ್ದವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅದ್ರ ಬದಲು ನಾನೇ ಇಲ್ಲಿದ್ರೆ ಅದ್ರ ಇದ್ರ ವಿವರಣೆ ಮಾಡಿ ಹೇಳಕ್ಕಾಗ್ತದೆ. ಅದಂದ್ರೆ ಅದು ಎಷ್ಟೆಲ್ಲ ದಿವಸದಿಂದ ಎಲ್ ಮಾಡ್ತಾ ಇದ್ದದ್ದಾದ್ರೂ ಈಗ ಹಿರಿಯರ ಕಾಲದಲ್ಲಿ ಮಾಡೋದು ಈಗಿನ ಕಾಲದವ್ರಿಗೆ ಗೊತ್ತೇ ಇಲ್ಲ. ನಾನು ಸಣ್ಣಿದ್ದಾಗ ನೋಡೋದಾಗಿತ್ತು. ನನಗೆ ತಂಬುಳಿ ಮನೆಯವರು ಅದನ್ನ ಊರಿಂದ ತಂದಲ್ಲಿ ಕೊಟ್ಟಿಲ್ಲ. ಹಾಗಾಗಿ ಇದೊಂದು thanks ತಂಬುಳಿ ಮನೆಯವರಿಗೆ. ಅಂದ್ರೆ ಇದನ್ನು ಪರಿಚಯ ಮಾಡುವಾಳೆ ಬಹುಮಾನ ಬರಲಿ ಬಿಡ್ಲಿ, ನಮ್ಮ ಮರೆಯಾಗ್ತಾ ಇದ್ದಂಥ ಹವ್ಯಕರ ತಂಬುಳಿನ ಜನರಿಗೆ ತೋರಿಸೋದು.
ಈ ತಂಬುಳಿಗಳೆಂದರೆ ನಮ್ಮ ಶರೀರಕ್ಕೆ ಹಿತವನ್ನು ಕೊಡುವಂತಹ ಆರೋಗ್ಯಕರವಾದ ಕಡಿಮೆ ಖರ್ಚಿನಲ್ಲಿ ಮಾಡುವಂತಹ ತಂಬುಳಿಗಳಾಗಿರುತ್ತವೆ. ಅನೇಕ ರೀತಿಯ ಸೊಪ್ಪುಗಳನ್ನು ಉಪಯೋಗಿಸಿ ತಂಬುಳಿಗಳನ್ನು ಮಾಡಬಹುದು. ಹಾಗೆ ಮಸಾಲೆ ಸಾಮಗ್ರಿಯನ್ನು ಉಪಯೋಗಿಸಿ ತಂಬುಳಿಯನ್ನು ಮಾಡಬಹುದು. ಹೀಗೆ ಹವ್ಯಕರಲ್ಲಿ ಪ್ರತಿದಿನ ಒಂದು ತಂಬುಳಿ ಇರಲೇಬೇಕಾಗುತ್ತದೆ. ನಾವಿಲ್ಲಿ ಕೆಲವೇ ಕೆಲವು ತಂಬುಳಿಗಳನ್ನಷ್ಟೇ ನೋಡುತ್ತಾ ಇರುವಂಥದ್ದು.
ಬೀಸಿಗಿರೋ ಬಜ್ಜಿ ಹಂಗೆ.
ಮಾಡುವ ವಿಧಾನ ನೋಡು.
ಅದೇ ಹೊರದ್ವಿಲ್ಲ ಹೊರದ್ವಿಲ್ಲ ಹಸಿ ಎಳೆ
ಒಡ್ದು ಬೀಸಿದ್ದು.
ಕುಡಿ ತಂಬುಳಿ, ಅನ್ನಕ್ಕೆ ಹಾಕಿ.
ಎಳೆ ತೊಂಡೆಕಾಯಿ ಹಸಿಮೆಣಸು ಕಾಯಿ ತುರಿ ಕಡ್ದು ಮುದ್ಲಿಗೆ ಹೆಸರು ಅಂದ್ರೆ ಇದು ಮಾಡ್ತೀವಲ್ಲ ಹೆಸರು ಮೊಗೆಕಾಯ್ದು
ಅರಿಶಿನ ನೆಲ್ಲಿಕಾಯಿ ತಂಬುಳಿ,
ಅದೇ ಆ ಕಡೆ ಒಂದೊಂದು.
ಬಜ್ಜಿ.
ಪಾಲಕ್ ತಂಬುಳಿ,
ನೆಲ್ಲಿಕಾಯಿ ಬಜ್ಜಿಯಾಗೆ ಆಗ್ತದೆ.
ಸೊರಳೆ ಕುಡಿ ತಂಬುಳಿ, ನಿಂಬು ತಂಬುಳಿ, ಗಂಧದ ಕುಡಿ ತಂಬುಳಿ.
ಕೋಕುನ್ ತಂಬಳಿ, ಪಾಲಕ್ ತಂಬಳಿ.
ಇದು ನಿಂದಲ್ಲ?
ಅಲ್ಲ, ನಂದಲ್ಲಿ.
ಚಲೋ ಆಗ್ತೆ.
ಅಲ್ಲೊಂದು ಅಂಗಡಿ, ಇಲ್ಲೊಂದು ಗಂಧದ
ದೊಣ್ಣೆಕಾಯಿ ತಂಬಳಿ ಚಲೋ ಆಗ್ತು.
ಇಲ್ಲೂ ಯಾರು ಮಾಡ್ತಾರೆ.
ಓಂಕಾರ ತಂಬುಳಿ.
ಆದರೆ ಗಂಧ.
ಅದು ನೆಲಮಾನ್ ತಂಬುಳಿ ಹೆಂಗಿತ್ತು?
ಸೂಪರ್ ಆಗಿತ್ತು.
ಅದು ಈ ನೆಲಮಾನ್ ಸೊಪ್ಪು ಗೊತ್ತಿದ್ದಿತ್ತಾ?
ನೆಲ್ಮಾನ್ ನೆಲ್ಮಾನ್ ಸೊಪ್ಪು ನೆಲ್ಮಾನ್ ಸೊಪ್ಪು ಹೆಸರು ಕೇಳಿದ್ದೆ ನಾನು, ನೋಡಿದ್ದಿಲ್ಲ.
ಗೊತ್ತಿತ್ತಾ?
ಅದ್ರ ತಂಬಳಿ ಮಾಡ್ತಾವಳ ನಂಗೆ ಗೊತ್ತಿದ್ದಿತ್ತಿಲ್ಲ.
ಹಾಂ ಹಾಂ, ತಂಬುಳಿ ಮಾಡೋದೇ ಅದು.
ಅದ್ಯಾವುದೋ ಔಷಧಿ ಔಷಧಿ ಬತ್ತೋಳ್ ಗೊತ್ತಿತ್ತು.
ಔಷಧ
ಅದೆಂತ ನೆಲ್ಮ ಒಂದು ಎಂತ ನನ್ನ ದೊಡ್ಡಪ್ಪ ಹೇಳ್ತಿದ್ನಪ್ಪ, ಈ ಪಿತ್ತ ಗಿತ್ತಕ್ಕೆಲ್ಲ.
ಅದೊಂದು ಸಲ ಕೇಳ್ಕೊಂಡು ಹೇಳಕ್ಕು ಅದೇ. ಹಾಂ, ಹೌದಾ? ಹಾಂ, ನೀನು ರುಚಿ ನೋಡಬೇಕಿದ್ರೆ
ಹಾಂ, ಗ್ಲಾಸ್ ನೋಡಿದ್ರೆ. ಹ್ಞೂ, ಚಲೋ.
ಎಂಥದ್ದು. ನಾನು ಖಾರ ಹಾಕಿದ್ದೆ ಅದಕ್ಕೆ, ಸಣ್ಣ ಮೆಣಸು ಹಾಕಿದ್ದೆ, ಸಣ್ಣ ಮೆಣಸು ಹಾಕಿದ್ದೆ.
ಸಣ್ಣ ಮೆಣಸು ಹಾಕಿದ್ದೆ.
ಅಲ್ಲಂದ್ರೆ ಬೆಲ್ಲ ಮೊದ್ಲು.
ಕಡೆ ತಂಬಳಿ, ಮೊದಲಿಗೆ ತಂಬಳಿ ಅಲ್ಲ.
ಹಾಂ, ಅಂದರೆ ಸಣ್ಣ ಮೆಣಸು ಒಳ್ಳೆದು ಹೇಳ್ತವಲ್ಲ. ಇದೊಂದು ಫ ಸೊರಳೆ ಸೊಪ್ಪಿನ ತಂಬುಳಿ, ಸಕಲ ಪರ್ಣ ಪುಡಿ ತಂಬುಳಿ, ಹೀರೆಕಾಯಿ ತಂಬುಳಿ,
ಕಾಯಿ ಪುಡಿ, ನೆಲ್ಲಿಕಾಯಿ, ಸುಮಾರು ಎಷ್ಟು ನಮೂನಿ ತಂಬಳಿ ಬಿಡು.
ಒಂದೆಗಲದ್ದು
ಒಂದಲ್ಲ,
ಲಿಂಬು ತಂಬುಳಿ,
ದಿಂಬು.
ನಾಲ್ಕು ನಮೂನಿ ತಂಬಳಿ ಮಾಡಿದ್ರು.
ಒಂದೆಲಗ ತಂಬುಳಿ, ಮುರುಗಲು
ಇದು ಹೀರೆಕಾಯಿ ಬಜ್ಜಿ.
ಮುರು ನೆಲ್ಲಿಕಾಯಿ ಪುಡಿ ತಂಬುಳಿ, ಮಜ್ಜಿಗೆ ಹುಲ್ಲಿನ ತಂಬುಳಿ,
ಅಲ್ಲ, ಇದೇ.
ಅಂಬೆ ಕೊಂಬನ ತಂಬುಳಿ, ಹೀರೆಕಾಯಿ ತಂಬುಳಿ, ದೊಡ್ಡಪತ್ರೆ ತಂಬುಳಿ,
ಪಾರಿಜಾತ ಹೂವಿಂದ.
ಗಂಧದ ಕುಡಿ ತಂಬುಳಿ,
ಎಲೆ ಕೊಡಿದಲ್ಲ.
ಬಿಲ್ವಪತ್ರೆ ತಂಬುಳಿ,
ಎಲೆ ಎಲೆ ಇದ್ದದ್ದು.
ಪಾರಿಜಾತ ತಂಬುಳಿ. ಹೀಗೆ ಹಲವಾರು ರೀತಿಯ ತಂಬುಳಿಗಳನ್ನು ತಂದುದರಲ್ಲಿ ಅರಿಶಿನ ಮತ್ತು ನೆಲ್ಲಿಕಾಯಿ ಹಾಕಿ ಮಾಡಿದ ತಂಬುಳಿ ಪ್ರಥಮ ಸ್ಥಾನ, ಪೇರಲೆ ಹಣ್ಣು ಪೇರಲೆ ಕುಡಿ ಸೇರಿಸಿ ಮಾಡಿದ ತಂಬುಳಿಗೆ ದ್ವಿತೀಯ ಸ್ಥಾನ ಮತ್ತು ಹಲಸಿನ ಬೀಜದ ತಂಬುಳಿಗೆ ತೃತೀಯ ಸ್ಥಾನ ಲಭಿಸಿತ್ತು. ಇವೆಲ್ಲ ಆರೋಗ್ಯಕರವಾದ ತಂಬುಳಿಗಳನ್ನು ನೀವು ಒಮ್ಮೆ ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಈ ಬೇಸಿಗೆಯಲ್ಲಂತೂ ತಂಬುಳಿಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತವೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.